ನಮಸ್ತೆ friends, welcome to Mangalorean kitchen. ನಾನಿಲ್ಲಿ ಒಂದು ಸ್ವೀಟ್ ಮಾಡ್ಕೊಂಡಿದ್ದೆ, ಇನ್ಸ್ಟೆಂಟ್ ಆಗಿರುವಂಥ ಒಂದು ಸ್ವೀಟು. ನಿಮಗೆ ಈ ಸ್ವೀಟ್ ತಿಂದರೆ ನೀವು ಖಂಡಿತ ರಸಗುಲ್ಲ ಮರ್ತು ಹೋಗ್ತೀರಾ, ಅಷ್ಟು ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇದು ಪನ್ನೀರ್ ಥರನೇ ಇರ್ತದೆ ಸ್ವಲ್ಪ. ಇಲ್ಲಿ ನೋಡಿ, ನಾನಿಲ್ಲಿ ಬೆಳಿಗ್ಗೆ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಕೊಂಡೆ, ಅರ್ಧ ಲೀಟರ್ ಹಾಲು ಸಹ ಹಾಳಾಯಿತು. ಆಗ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇರುವಾಗ ಇದರಲ್ಲಿ ಪನ್ನೀರ್ ಸಹ ಮಾಡ್ಕೊಳ್ಬೋದು, ಆದರೆ ಪನ್ನೀರ್ ಬೇಡ ಅನ್ನಿಸ್ತು ನನಗೆ. ಹಾಗೆಯೇ ಅದನ್ನು ನಾನು ಸೋಸ್ಕೊಂಡೆ. ಆ ಹಾಲು ಹಾಳಾಗಿತ್ತಲ್ಲ, ಅದನ್ನು ಸೋಸಿದ ನಂತರ ನೋಡಿ ಈ ಥರ ದಪ್ಪ ಅದು ಇದು ಸಿಗ್ತದಲ್ಲ, ಇದಕ್ಕೀಗ ಸಕ್ಕರೆ ಹಾಕ್ಕೊಳ್ತೇನೆ ನಾನು ಒಂದು 5-6 ಚಮಚದಷ್ಟು. ನಮಗೆ ಎಷ್ಟು ಸ್ವೀಟ್ ಬೇಕೆಂದೇಳಿ, ತುಂಬ ಸ್ವೀಟ್ ತಿನ್ನುವರಿದ್ದರೆ ಒಂದು 8 ಚಮಚದಷ್ಟು ಶುಗರ್ ಆ್ಯಡ್ ಮಾಡ್ಕೊಳ್ಳಿ ನೀವು. ಈಗ ಸಕ್ಕರೆ ಹಾಕಿದ ನಂತರ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಬಿಟ್ಟ ಹಾಗೆ ಆಗ್ತದೆ, ಮತ್ತು ಅದು ಗಟ್ಟಿ ಆಗ್ತದೆ. ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಹಾಗೆಯೇ ಬಿಟ್ಟರೆ ತಳ ಹಿಡಿತದದು. ತುಂಬ ಟೇಸ್ಟಿ ಆಗಿರುವಂಥ ಒಂದು ಸ್ವೀಟ್ ಅಂತಲೇ ಹೇಳ್ತೇನೆ. ಇನ್ಸ್ಟೆಂಟಾಗಿ ತಿನ್ನಬೇಕು. ಆಗ ಹಾಲು ಸಹ ಬಿಸಾಡಲಿಕ್ಕೆ ಮನಸ್ಸಾಗೋದಿಲ್ಲ ನಮಗೆ, ಒಂದು ಅರ್ಧ ಲೀಟರ್ ಹಾಲೆಲ್ಲ ಆ ಥರ ಇದು ಸ್ವೀಟೆಲ್ಲ ಮಾಡಿ ತಿನ್ಬೋದು. ಇದಕ್ಕೆ ಬೇಕಂತೇಳಿದರೆ ಏಲಕ್ಕಿ ಪೌಡ್ರ್ ಸಹ ನೀವು ಆ್ಯಡ್ ಮಾಡ್ಬೋದು. ನೋಡಿ, ಇದು ಸ್ವೀಟ್ ಸಹ ರೆಡಿ ಆಯಿತು. ನಿಮಗೆ ಒಂದು ಸ್ಪೂನ್ ತಿಂದರೆ ಸಹ ಅದು ಎಷ್ಟು ಟೇಸ್ಟ್ ಅಂದರೆ ಬಾಯಲ್ಲಿ ಹಾಗೇ ಇರ್ತದೆ ಟೇಸ್ಟ್. ಖಂಡಿತ ಟ್ರೈ ಮಾಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಾನು ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ಇದು ದಾಲ್ ಮಾಡಲಿಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ, ಬೇಳೆ ಎಲ್ಲ ಹಾಕಿದ್ದೇನೆ. ಈಗ ವಿಸಿಲ್ ತರಿಸ್ಕೊಳ್ಳುವಾಗ ಫುಲ್ಲು ಲಿಡ್ ಮೇಲೆಲ್ಲ ಬರ್ತದಲ್ವ, ಹಾಗೆ ಬರಬಾರ್ದು ಅಂತ ಹೇಳಿದರೆ ಒಂದು ಟಿಪ್ಸ್ ನಾನು ಹೇಳ್ತೇನೆ, ಖಂಡಿತ ನೀವು ಅದನ್ನು ಫಾಲೋ ಮಾಡಿ. ಈಗ ಇದೆಲ್ಲ ರೆಡಿ ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನೆಣ್ಣೆ, ಅದು ಕೊಕೊನಟ್ ಆಯಿಲ್ ಉಂಟಲ್ಲ, ಅದನ್ನು ಒಂದು ಸ್ಪೂನಷ್ಟು ನಾನಿಲ್ಲಿ ಹಾಕ್ತಾ ಇದ್ದೇನೆ. ನೀವು ಸನ್ಫ್ಲವರ್ ಆಯಿಲ್ ಸಹ ಹಾಕ್ಬೋದು, ತುಪ್ಪ ಸಹ ಹಾಕ್ಕೊಳ್ಬೋದು. ಅದನ್ನು ಹಾಕಿದ ನಂತರ ನಾನು ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ. ಈಗ ನೋಡಿ, ನಿಮಗೆ ತೋರಿಸ್ತೇನೆ ನಾನು. ಈಗ ವಿಸಿಲ್ ಬಂದ ಮೇಲೆ ಸಹ ಅದು ಹೊರಗಡೆ ಸ್ವಲ್ಪ ಸಹ ಸ್ಪ್ರೆಡ್ ಆಗೋದಿಲ್ಲ ನೋಡಿ. ನೋಡಿದ್ರಲ್ಲ, ಇದು ಸಹ ನಿಮಗೆ ಯೂಸ್ ಆಗ್ತದೆ. ಈಗ ಇನ್ನೊಂದು ಅಕ್ಕಿಯಲ್ಲಿ ಸಹ ಹುಳ ಮತ್ತು ಅದು ಕಪ್ಪು ಕಲರ್ ಹುಳ ಎಲ್ಲ ಆಗ್ತದಲ್ಲ, ಅದು ಬರದಿದ್ದ ಹಾಗೆ ಸಹ ನಾನೊಂದು ಟಿಪ್ಸ್ ಹೇಳ್ತೇನೆ. ಇದು ಸಹ ತುಂಬ ಯೂಸ್ ಆಗ್ತದೆ ಎಲ್ಲರಿಗೆ ಸಹ. ಇದು ನಾನು ನನ್ನ ಮನೆಯಲ್ಲಿ ಮಾಡಿಕೊಳ್ಳುವಂಥದ್ದನ್ನೇ ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ಅಕ್ಕಿ ತಂದು ತುಂಬ ದಿನ ನಾವು ಇಡಬೇಕಾಗ, ಒಮ್ಮೊಮ್ಮೆ ತುಂಬ ಅಕ್ಕಿ ತರ್ತೇವಲ್ಲ, ದೋಸೆ ಅಕ್ಕಿ ಎಲ್ಲ. ಆಗ ನೀವು ಅಕ್ಕಿ ತುಂಬ ಇದ್ದರೆ 2 ಉದ್ದ ಮೆಣಸು ಉಂಟಲ್ಲ, ಎರಡೇ ಎರಡು ಉದ್ದ ಮೆಣಸು ಹಾಕ್ಕೊಳ್ಳಿ. ಇದು ಅಕ್ಕಿ ಸ್ವಲ್ಪ ಅದರ ಮೇಲೆ ಹಾಕ್ಕೊಳ್ಳಿ. ನಾನೀಗ ನಿಮಗೆ ಜಸ್ಟ್ ಈಗ ಮೇಲ್ಮೇಲೆ ತೋರಿಸ್ತಾ ಇದ್ದೇನೆ. ಅಕ್ಕಿಯ ಅಡಿಯಲ್ಲಿ ಹಾಕಿ, ಅಂದರೆ ಒಂದು ಕಾಲು ಭಾಗ ಅಕ್ಕಿ ಅಥವಾ ಮುಕ್ಕಾಲು ಭಾಗ ಅಕ್ಕಿ ಹಾಕಿದ ನಂತರ ಮೆಣಸು ಹಾಕಿ ಅದರ ಮೇಲೆ ಪುನಃ ಅಕ್ಕಿ ಹಾಕಿ. ಅದು ಹಾಕಿದರೆ ನಿಜವಾಗ್ಲೂ ನಾನು ಹೇಳ್ತೇನೆ, ಯಾಕಂದರೆ ನಾನು ಹಾಗೇ ಮಾಡೋದು ಮನೆಯಲ್ಲಿ. ಅದ್ರ ಜೊತೆಲಿ ಒಂದು 4 ಲವಂಗ ಸಹ ಹಾಕಿದ್ದೇನೆ ನಾನು, ಮತ್ತು ಒಂದು 3-4 ಎಸಳಷ್ಟು ಬೆಳ್ಳುಳ್ಳಿ ಅದು ಸಹ ಹಾಕಿ. ಯಾವುದಾದ್ರೂ ಒಂದು ಹಾಕಿದರೂ ಆಗ್ತದೆ, ಅಥವಾ ಈ 3 ಸಹ ನೀವು ಅದಕ್ಕೆ ಹಾಕಿದರೂ ಸಹ ಆಗ್ತದೆ. ಅದರಲ್ಲಿ ಸ್ವಲ್ಪ ಸಹ ಹುಳ ಆಗೋದಿಲ್ಲ. ನೋಡಿ, ನೀವು ಬೇಕಾದರೆ ಟೆಸ್ಟ್ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ ನೀವು ಹೇಗೆ ಆಯಿತು ಅಂತೇಳಿ. ಅಂದರೆ ನೀವು ಹಾಗೆ ಮಾಡಿದಾಗ ನಿಮಗೆ ಏನಾದರೂ ಹುಳ ಬರ್ತದಾ ಅಂತೇಳಿ ಒಮ್ಮೆ ಟೆಸ್ಟ್ ಮಾಡಿ ನೋಡಿ ನೀವು.
ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಮಗೆ ದಾಲೆಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಆಗ್ತದೆ ಅಂತೇಳಿ ನಾವು ಕೆಲವರೆಲ್ಲ ಹೇಳ್ತಾರೆ, ತುಂಬ ಜನರಿಗೆ ಹಾಗೆ ಪ್ರಾಬ್ಲಮ್ ಆಗ್ತದೆ. ಆಗ ನೀವೇನು ಮಾಡಿ ಗೊತ್ತಾ, ಇದು ತೊಗರಿಬೇಳೆ ಎಲ್ಲ ಕುದಿ ಬರ್ತಾ ಇರುವಾಗ ಇದು ಬಿಳಿ ಕಲರ್ ನೊರೆ ಬರ್ತದಲ್ಲ, ಅದನ್ನೆಲ್ಲ ತೆಗೆದು ಬಿಸಾಡಿ, ಅದನ್ನು ಯೂಸ್ ಮಾಡಲಿಕ್ಕೆ ಹೋಗ್ಬಿಡಿ. ಅದನ್ನೆಲ್ಲ ತೆಗೆದು ಬಿಸಾಡಿದ ನಂತರ ನೀವು ದಾಲ್ ಮಾಡ್ಕೊಳ್ಳಿ, ಆಗ ಗ್ಯಾಸ್ಟ್ರಿಕ್ದು ಪ್ರಾಬ್ಲಮ್ ಬರೋದಿಲ್ಲ. ಹಾಗೆ ನಾನಿಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಸಹ ಹಾಕಿದ್ದೇನೆ, ಕಂಫರ್ಟ್ ಇರಲಿಲ್ಲ. ಆಗ ಏನು ಮಾಡಿ ಅಂತೇಳಿದರೆ, ಇದು ಶಾಂಪು ಪ್ಯಾಕೆಟಲ್ಲಿ ಸ್ವಲ್ಪ ಸ್ವಲ್ಪ ಶಾಂಪು ಎಲ್ಲ ಉಳಿತದಲ್ಲ, ಅದನ್ನು ಇದಕ್ಕೆ ಹಾಕೊಳ್ಳಿ, ಆ ಬಟ್ಟೆಗೆ ಹಾಕ್ಕೊಳ್ಳಿ. ನಿಮಗೆ ಕಂಫರ್ಟ್ ಇದು ಅಗತ್ಯವೇ ಇರುವುದಿಲ್ಲ, ಅಷ್ಟು ಪರಿಮಳ ಬರ್ತದೆ ಬಟ್ಟೆ. ಯಾವುದೇ ಶಾಂಪು ಆಗ್ಬೋದು, ಕ್ಲಿನಿಕ್ ಪ್ಲಸ್ ಆಗ್ಬೋದು, ಮನೆಯಲ್ಲಿ ನಾವು ಯಾವ ಶಾಂಪು ಯೂಸ್ ಮಾಡ್ತೇವೆ ಆ ಶಾಂಪೂನ ಸ್ವಲ್ಪ ಅದಕ್ಕೆ ಹಾಕ್ಕೊಳ್ಳಿ. ನಂತರ ಇದು ತುಂಬ ಜನರಿಗೆ ಯೂಸ್ ಆಗುವಂಥ ಒಂದು ಟಿಪ್ ಇದು. ಖಂಡಿತ ನೀವು ಇದನ್ನು ಇಷ್ಟಪಡ್ತೀರಾ ಅಂತೇಳಿ ಅಂದ್ಕೊಳ್ತೇನೆ ನಾನು. ನಿಮಗೆ ಈ ಟಿಪ್ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಆಲೂಗಡ್ಡೆ ಬಿಸಿ ಬಿಸಿ ಇರುವಾಗ ಕೈಯಲ್ಲಿ ನಮಗೆ ಸ್ಮ್ಯಾಶ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಈ ಥರ ಜಾಲರಿಯಲ್ಲಿ ಈ ಥರ ಆಲೂಗಡ್ಡೆ ಪೀಸಸ್ ಇಟ್ಟು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಎಷ್ಟು ಕ್ಲೀನಾಗಿ ಬರ್ತದೆ ನೋಡಿ ಅದು. ನಮಗೆ ಕೈ ಯೂಸ್ ಮಾಡಬೇಕಂತನಿಲ್ಲ ನೋಡಿ, ಸಿಪ್ಪೆ ಸಹ ಎಷ್ಟು ಬೇಗ ತೆಗಿಬೋದು ನೋಡಿ. ಆರಾಮಲ್ಲಿ ಸಿಪ್ಪೆ ಸಹ ತೆಗೆದು ನಾವು ಇದು ಆಲೂಗಡ್ಡೆನ ಯೂಸ್ ಮಾಡ್ಕೊಳ್ಬೋದು. ಖಂಡಿತ ಎಲ್ಲರಿಗೂ ಸಹ ಯೂಸ್ ಆಗುವಂಥದ್ದೇ ಇದು. ಈಗ ಕೈಯಲ್ಲಿ ಸ್ಮ್ಯಾಶ್ ಮಾಡಲಿಕ್ಕೆ ಹೋದರೆ ಒಂದೊಂದು ಪೀಸಸ್ ಪೀಸಸ್ ಎಲ್ಲ ಸಿಗ್ತದಲ್ಲ. ಇದು ಖಾಲಿ ಆಲೂಗಡ್ಡೆ ಪಲ್ಯಕ್ಕಂತ ನಾನು ಹೇಳ್ತಾ ಇಲ್ಲ, ಇದು ಕಟ್ಲೆಟ್ ಮಾಡಲಿಕ್ಕೆ ತುಂಬ ಯೂಸ್ ಆಗ್ತದೆ. ಮತ್ತು ಬೆಳಿಗ್ಗೆ ಅರ್ಜೆಂಟಲ್ಲಿ ನಮಗೆಲ್ಲ ಬಿಸಿ ಬಿಸಿ ಇರುವಾಗ ಆಲೂಗಡ್ಡೆ ಅಲ್ವಾ, ಈ ಥರ ಎಲ್ಲ ಕೈಯಲ್ಲೆಲ್ಲ ಸ್ಮ್ಯಾಶ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಒಂದು ವೇಳೆ ನಿಮ್ಮ ಹತ್ರ ಇದು ಇಲ್ಲ ಅಂತೇಳಿದರೆ, ಈಗ ನಾವು ಪುರಿ ಎಲ್ಲ ಕಾಯಿಸ್ತೇವಲ್ಲ, ಅದು ಇದ್ದರೂ ಸಹ ಅದರಲ್ಲಿ ಸಹ ಮಾಡಲಿಕ್ಕೆ ಆಗ್ತದೆ. ಖಂಡಿತ ಮಾಡಿ ಆಯಿತಾ. ನಿಮಗೆ ಈ ಟಿಪ್ಪು ಯೂಸ್ ಆಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಖಂಡಿತ ಲೈಕ್ ಮಾಡಿ, ಮತ್ತು ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ಖಂಡಿತ ಕಮೆಂಟ್ ಮಾಡಿ ಹೇಳಿ. ನೋಡಿ, ನಾನಿಲ್ಲಿ ನೀರುಳ್ಳಿ ಎಲ್ಲ ಫ್ರೈ ಮಾಡ್ತಾ ಇದ್ದೆ ಒಂದು ಕಡೆ, ಇದೆಷ್ಟು ಬೇಗ ಆಯಿತು ನೋಡಿ ಅಲ್ವಾ. ಈಗ ಇದೆಲ್ಲ ಆದಮೇಲೆ ನಾನು ನೀರುಳ್ಳಿಗೆ ಇದನ್ನು ಮಿಕ್ಸ್ ಮಾಡಿ ಬಾಜಿ ಸಹ ರೆಡಿ ಮಾಡ್ಕೊಳ್ತೇನೆ. ಫಟಾಫಟ್ ಅಂತೇಳಿ ಒಂದು 5 ನಿಮಿಷ ಸಾಕು ನಿಮ್ಗೆ ಇದನ್ನೆಲ್ಲ ಮಾಡ್ಕೊಳ್ಳಿ. ಎಷ್ಟು ಆಲೂಗಡ್ಡೆ ಇದ್ದರೂ ಸಹ ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಕೂಡ ಪೀಸಸ್ ಕಾಣೋದಿಲ್ಲಲ್ಲ, ಚಂದ ಪೇಸ್ಟ್ ಥರ ಆಗಿದೆ. ಇದು ಕಟ್ಲೆಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ ಈ ಥರ ಮಾಡಿದರೆ. ಇದನ್ನು ನೋಡಿ, ನಾನಿಲ್ಲಿ ಆಲೂಗಡ್ಡೆ ಇದಕ್ಕೆ ನೀರುಳ್ಳಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಗೊತ್ತಾಗ್ತದಲ್ಲ ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸಾಗಿ ಬರ್ತಾ ಉಂಟದು ನೀರುಳ್ಳಿ ಜೊತೆಯಲ್ಲಿ. ಖಂಡಿತ ಇದನ್ನು ಟ್ರೈ ಮಾಡಿ ನೀವು, ಮತ್ತು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ಲ ಟಿಪ್ಸು ಸಹ ನಿಮಗೆ ಯೂಸ್ ಆಗಿದೆ ಅಂದ್ಕೊಳ್ತೇನೆ ನಾನು. ವಿಡಿಯೋ ನೋಡಿದ್ದಕ್ಕೆ thank you.